ಜನನ ಪ್ರಮಾಣಪತ್ರವು ತಪ್ಪು ಹೆಸರನ್ನು ಹೊಂದಿದೆಯೇ? ನಿಮ್ಮ ಭವಿಷ್ಯದ ಮೇಲೆ ಪರಿಣಾಮ ಬೀರುವ ಮೊದಲು ನೀವು ಅದನ್ನು ಕಾನೂನುಬದ್ಧವಾಗಿ ಏಕೆ ಸರಿಪಡಿಸಬೇಕು ಎಂಬುದು ಇಲ್ಲಿದೆ. ನಿಮ್ಮ ಜನನ ಪ್ರಮಾಣಪತ್ರದಲ್ಲಿನ ಕಾಗುಣಿತ ದೋಷದಿಂದಾಗಿ ನಿಮ್ಮ ಶಾಲೆ, ಪಾಸ್‌ಪೋರ್ಟ್ ಅಥವಾ ವೀಸಾ ಅರ್ಜಿ ವಿಳಂಬವಾಗಿದೆಯೇ? ಆಧಾರ್, ಪ್ಯಾನ್ ಅಥವಾ ಶಾಲಾ ದಾಖಲೆಗಳಲ್ಲಿ ನಿಮ್ಮ ಹೆಸರಿನಲ್ಲಿ ಒಂದು ಹೊಂದಾಣಿಕೆಯಾಗದಿದ್ದರೂ ಸಹ ಗಂಭೀರ ಸಮಸ್ಯೆಗಳು ಉಂಟಾಗಬಹುದು. ಪ್ರವೇಶಗಳು, ಪ್ರಯಾಣ, ಉದ್ಯೋಗಗಳು, ಸರ್ಕಾರಿ ದಾಖಲೆಗಳು ಎಲ್ಲವೂ ಪರಿಣಾಮ ಬೀರಬಹುದು. ವಕೀಲರು ಮತ್ತು ನ್ಯಾಯಾಲಯಕ್ಕೆ ಭೇಟಿ ನೀಡುವ ಅಗತ್ಯವಿಲ್ಲದೆ ಹೆಸರಿನ ತಪ್ಪುಗಳನ್ನು ಕಾನೂನುಬದ್ಧವಾಗಿ ಸರಿಪಡಿಸಲು ನಾವು ನಿಮಗೆ ಸಹಾಯ ಮಾಡುತ್ತೇವೆ. Gazette consultant ಅಫಿಡವಿಟ್ನಿಂದ gazette ಮತ್ತು ಜನನ ಪ್ರಮಾಣಪತ್ರ ಮಾರ್ಗದರ್ಶನದವರೆಗೆ ಅಂತ್ಯದಿಂದ ಕೊನೆಯವರೆಗೆ ಬೆಂಬಲವನ್ನು ನೀಡುತ್ತದೆ. ಸಹಾಯ ಬೇಕೇ? ಇಂದು ನಮ್ಮ ತಜ್ಞರೊಂದಿಗೆ ಮಾತನಾಡಿ. ಸಂಪರ್ಕಿಸಿ ಅಥವಾ ವಾಟ್ಸ್ಯಾಪ್ ಮಾಡಿ 83280 15028.